2018 17ರಲ್ಲಿ ಬೇಲೂರು ಭಾಗಕ್ಕೆ ಆನೆಗಳು ಹೋಗಕ್ಕೆ ಸ್ಟಾರ್ಟ್ ಆಗಿದ್ದು 2017 19 ಅಲ್ಲಿವರೆಗೂ ನಮ್ಮ ಆಲೂರು ಸಕಲೇಶ್ಪುರದಲ್ಲೇ ಈ ಆನೆಗಳೆಲ್ಲ ಇರ್ತಿದ್ವು. ನಮ್ಮಲ್ಲಿ ಸೋಲಾರು ತೋಟದಲ್ಲಿ ಎಲ್ಲರೂ ಸೋಲಾರ್ ಜಾಸ್ತಿ ಆಯಿತು. ಮತ್ತು ತೋಟದೊಳಗಿದ್ದ ಹಲಸಿ ಮರಗಳು ಮತ್ತು ಇವನ್ನೆಲ್ಲ ಕಡಿದು ರೋಡಿಗೆ ಹಾಕೋಕ್ಕಾದ್ರು ಮೇವು ಸೋಲಾರ್ ಆದಮೇಲೆ ಆನೆಗಳು ಆ ಮರಿನ ದಾಟ್ಸೋಕ್ಕಾಗ್ದೇ ಇರೋದಕ್ಕೆ ಜಾಗನ ಹಾಗೆ ಹೋಗ್ತಾ ಹೋಗ್ತಾ ಸೋಲಾರ್ ಎಲ್ಲೆಲ್ಲಾಗುತ್ತೆ ಆ ಭಾಗನ ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಗ್ತವೆ. ಆದರೆ ನಮ್ಮ ಭಾಗದಲ್ಲಿ ಎಷ್ಟೇ ಸೋಲಾರ್ ಆಗಲಿ ಏನೇ ಆದ್ರೂ ಆನೆಗಳು ನಾವು ಇಲ್ಲಿ ತವರೂರು. ನಮಗೆ ಆನೆಗಳು ಇಲ್ಲಿದ್ದವೆಲ್ಲ ಬೇಲೂರು ಸಕಲೇಶ್ಪುರ ದಾಟಿ ಹೋದ್ವು ಅಂದರೆ ನಮಗೆ ಬರೀ 2 ತಿಂಗಳು 1 ತಿಂಗಳೊಳಗಡೆ ಈ ಕೂರ್ಗ್ ಬಾರ್ಡ್ರಿಂದ ಆನೆಗಳು ಬಂದು ಈ ಭಾಗದಲ್ಲಿ ಯಾವುದೇ ಆನೆ ಸ್ಮೆಲ್ ಇಲ್ಲ ಅಂದ ತಕ್ಷಣ ಬಂದು ಒಂದು 2ರಿಂದ 3 ಆನೆ ಬಂದು ಮತ್ತೆ ವಾಪಸ್ ಹೋಗಿ ಆನೆನ ಕರ್ಕೊಬರೋದು ಸಹಜ. ಇಲ್ಲಿ ಆನೆನ ನಮ್ಮ ಈ ಆಲೂರು ಇದರಲ್ಲಿ ಮಲೆನಾಡು ಭಾಗ ಏನಿದೆ ಮತ್ತು ಸಕಲೇಶ್ಪುರ ಏನಿದೆ, ಇಲ್ಲಿ ಆನೆಗಳನ್ನ ಹೋಯ್ತು ಆನೆಗಳು ನಾವು ಕಾಟ ತಪ್ಪಿತು ಅಂತ ಇದು ಇದೇ ಇಲ್ಲ. ಯಾವಾಗಲೂ ಆನೆಗಳು ಬಂದೇ ಬರ್ತವೆ. ಇವತ್ತು ಹೋಗಿರ್ಬೋದು, ಸ್ವಲ್ಪ 1 ತಿಂಗಳು 2 ತಿಂಗಳು ಇದ್ದಲೇ ಇರ್ಬೋದು. ಆನೆಗಳು ವಲಸೆ ಬರೋದು ಇಲ್ಲಿಗೆ ಮೇನ್ ರೀಸನ್ ಒಳ್ಳೆ ಫುಡ್ ಇದೆ, ಎಲ್ಲ ಬೆಳೆಗಳು ಸಿಗ್ತವೆ. ನಮ್ಮದು ಅರೆ ಮಲೆನಾಡು ಆಗಿರೋದ್ರಿಂದ ಜೋಳ ಸಿಗುತ್ತೆ, ಬಾಳೆ ಸಿಗುತ್ತೆ, ರಾಗಿ ಸಿಗುತ್ತೆ, ಭತ್ತ ಸಿಗುತ್ತೆ. ಮತ್ತು back water main reason. Back water ಇರೋದ್ರಿಂದ ಆನೆಗಳಿಗೆ ಬ್ಯಾಕ್ ವಾಟ್ರು ಆನೆಗಳು ಈ ಬೇಸಿಗೆ ಟೈಮಲ್ಲಿ 4-5 ಗಂಟೆಗೆಲ್ಲ ಬಂದು ನೀರಿಗೆ ಬಿದ್ದು ಅವು ಆಟ ಆಡಲಿಲ್ಲ ಅಂದರೆ ಅವು ಸ್ವಲ್ಪ ಇದೇ ಆಗಲ್ಲ, ಫ್ರೀ ಆಗಲ್ಲ. ಈ ರಾಮನಗರ, ಚನ್ನಪಟ್ಟಣ ಅಲ್ಲೆಲ್ಲ ಆನೆಗಳೇ ಅಲ್ಲಿ ಅಲ್ಲೂ ಬ್ಯಾಕ್ ವಾಟ್ರ್ ಇದೆ, ಅಲ್ಲಿರೋದ್ರಿಂದನೇ ಆನೆಗಳು ಅಲ್ಲಿ ಹೋಗೋದು. ಇಲ್ಲೂ ಅಷ್ಟೇ, ಈ ಆನೆಗಳು ಬೀಟಮ್ಮ ಆಗಲಿ, ಓಲ್ಡ್ ಬೆಲ್ಟ್ ಆಗಲಿ, ಭುವನೇಶ್ವರಿ ಆಗಲಿ, ಆನೆಗಳೆಲ್ಲ ಇಲ್ಲೇ ಇದ್ದಿದ್ದು. ಇಲ್ಲೇ ಅವು ಮರಿ ಹಾಕೋದಿದ್ರೆ ಉಂಬ್ಳಿ ಬೆಟ್ಟಕ್ಕೆ ಬಂದು ಮರಿ ಹಾಕೊಳ್ತಿದ್ವು. ಉಂಬ್ಳಿ ಬೆಟ್ಟ ಯಾಕೆ ಸೇಫ್ ಪ್ಲೇಸ್ ಅಂದರೆ ಮೂರು ಸುತ್ತ ನೀರಿದೆ. ಅಲ್ಲಿ ಬಂದು ಮರಿ ಹಾಕಿದ್ರೆ ಒಂದು 15 ದಿನ 20 ದಿನ ಮರಿಗಳನ್ನ ಇದ್ದು ಅವು ನಡೆದಾಡೋದಾಗಲಿ ಎಲ್ಲ ಮೂವ್ಮೆಂಟ್ ಮಾಡೋವರೆಗೂ ಉಂಬ್ಳಿ ಬೆಟ್ಟದಲ್ಲಿದ್ದು ಆಮೇಲೆ ನೀರು ದಾಟಿಸ್ಕೊಂಡು ನಮ್ಮ ಆಲೂರು ಸಕಲೇಶ್ಪುರಕ್ಕೆ ಹಿಂಗೆ ಹೋಗ್ತಿದ್ವು. ಇಲ್ಲಿ ಸ್ವಲ್ಪ ಸೋಲಾರ್ ಆದಮೇಲೆ ಸ್ವಲ್ಪ ಎದ್ರೆ ಆ ಭಾಗಕ್ಕೆ ಹೋದ್ಮೇಲೆ ಇವಾಗ ನೋಡಿ ಒಂದು 8 ಆನೆ ಬಂದಿದ್ದಾವೆ. 8 ಆನೆಯಲ್ಲಿ 4 ಗಂಡಾನೆ ಇರ್ಬೋದು, ಒಂದೆರಡು ಹೆಣ್ಣಾನೆ ಇರ್ಬೋದು. ಆ ಹೆಣ್ಣು ಈಗ 8 ಇರೋದು ನೆಕ್ಸ್ಟ್ ಡೇಟ್ ಒಳಗಡೆ ಡಬಲ್ ಆಗ್ತವೆ. ಈ ಆನೆಗಳು ಮಸ್ತ್ ಬಂದಾಗ ಹೆಣ್ಣಾನೆ ಮೀಟ್ಗೆ ರೆಡಿ ಇದ್ದಾಗ ಆನೆ ಕಾಡ ವಲಸೆ ಬರೋದು ಸಹಜ. ಈಗ ಬಾಣಾವರ ಇದು ನಮ್ಮ ಕುಶಾಲನಗರ ಬಾಣಾವರ ಇದೆಯಲ್ಲ, ಅಲ್ಲಿ ಹೆಚ್ಚು ಕಡಿಮೆ ಅಲ್ಲೊಂದು ಆ ಫಾರೆಸ್ಟಲ್ಲಿ ಬಾಣಾವರ ಫಾರೆಸ್ಟಲ್ಲಿ ಒಂದು 18ರಿಂದ 20 ಆನೆಗಳಿದ್ದಾವೆ. ಅವು ನಮಗೆ ಬರೋದು ಯಾವ ರೀತಿ ಶನಿವಾರ ಸಂತೆ ಎಸ್ಲೂರು ಹಿಂಗೆ ಬಂದು ಹೋಗ್ತಾ ಇರ್ತೇವೆ, ಅಲ್ಲಿ ದಾಟಾಡ್ತಿರ್ತೇವೆ. ಈ ಅರ್ಜುನನ್ ಕೊಂದಿದ್ದ ಆನೆನೂ ಅಲ್ಲಿ ಅದೇ ಬಾರ್ಡ್ರಲ್ಲಿ ದಾಟಾಡ್ತಾ ಇರುತ್ತೆ. ಇಲ್ಲಿ ಆನೆಗಳು ಯಾವುದೂ ಇಲ್ಲ, ಇಲ್ಲಿ ಭೀಮನೂ ಇಲ್ಲ, ಕ್ಯಾಪ್ಟನ್ನು ಇಲ್ಲ, ಫ್ರೀ ಇದೆ ಅಂದಾಗ ಆನೆಗಳು ವಲಸೆ ಬರೋದು ಸಹಜ.
ಈಗ ಇಲ್ಲಿ ಏನಾದರೂ ಇನ್ನೊಂದು ಗ್ರೂಪು ಹೆಣ್ಣಾನೆ ಗ್ರೂಪ್ ಇದ್ದಿದ್ರೆ ಭೀಮಾ ಏನು ಬೇಲೂರಿಗೆ ಹೋಗ್ತಿರ್ಲಿಲ್ಲ. ಅಲ್ಲಿ ಹೆಣ್ಣಾನೆ ಜಾಸ್ತಿ ಇರೋದ್ರಿಂದ ಆಮೇಲೆ ಆನೆಗಳೇನಾಗುತ್ತೆ ಅಂದರೆ ಯಾವುದೇ ಎಲ್ಲ ಟೈಮಲ್ಲೂ ಮೀಟ್ ಮಾಡುತ್ತೆ ಮತ್ತು ಅದು ಇದು ಮಾಡುತ್ತೆ, ಹೆಣ್ಣಾನೆ ಮೇಲೆ ಇದು ಮಾಡುತ್ತೆ ಅಂತಲ್ಲ. ಆ ಹೆಣ್ಣಾನೆಗೂ ಇಂಟ್ರೆಸ್ಟ್ ಇದ್ದು ಅದನ್ನು ಯೂರಿನ್ ಬರುತ್ತಲ್ಲ, ಆ ಸ್ಮೆಲ್ನೇ ಇಟ್ಕೊಂಡು ಆನೆಗಳು ಮೀಟ್ ಮಾಡೋಕ್ಕೆ ಹೋಗೋದೇ ವಿನ ಇನ್ನೇನು ಅಲ್ಲಿ ಹೋಗಿದ ತಕ್ಷಣ ಅವೆಲ್ಲ ಬಟ್ ಸೇರಿಸಲ್ಲ ಎಲ್ಲ ಗ್ರೂಪನ್ನು. ಮಸ್ತವೇ ಬಂದಿದ್ದ ಗಂಡಾನೆನ ಯಾವನೇನು ಸೇರಿಸಲ್ಲ. ಇಂಟ್ರೆಸ್ಟ್ ಇದ್ದಾಗ ಮಾತ್ರ ಬಿಟ್ಕೊಳ್ತವೆ, ಇಲ್ಲ ಅಂತಂದರೆ ಗ್ರೂಪಿಂದ ಎಕ್ಸಿಟ್ ಮಾಡ್ತಿರ್ತವೆ. ಹಂಗಾಗಿನೇ ಇವಾಗ ಲೀಡರ್ಶಿಪ್ಪಿಗೋಸ್ಕರನೇ ಕ್ಯಾಪ್ಟನ್ಗೂ ಭೀಮಂಗೂ ಫೈಟ್ ಆಗ್ತಿರೋದು.